ನಾವಿಬ್ಬರು ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ಇನ್ನೊಬ್ಬರು ಬಂದರು. ಬಂದಿರುವಂಥವ್ರು ಪರಿವಾರ ಸಮೇತರಾಗಿ ಬಂದಿದ್ದರು. ನನಗೆ ಅವರು ಪರಿಚಯ ಇರಲಿಲ್ಲ. ಆದರೆ ಬಂದಿರುವಂಥ ಮಹನೀಯರನ್ನು ದ್ವಾರದಲ್ಲಿ ಬಾಗಿಲಲ್ಲಿ ನೋಡಿದ ತಕ್ಷಣವೇ, ಎಲ್ರಿಗೂ ನಮಸ್ಕಾರ. ಶ್ರೀಯುತ ಚಂದ್ರಶೇಖರ ಭಂಡಾರಿಯವರು ನಮ್ಮ ನಡುವೆ ಇದ್ದಂತಹ ಶ್ರೇಷ್ಠ ಚಿಂತಕರು, ಹಿರಿಯ ಸಾಹಿತಿಗಳು, ಸಂಘದ ಪ್ರಚಾರಕರಾಗಿದ್ದರು. ಅವರು ಹಿರಿಯ ಸಾಹಿತಿಗಳಾಗಿದ್ದು ಕೂಡ, ಸಂಘದ ಹಿರಿಯ ಮಾರ್ಗದರ್ಶಕರಾಗಿದ್ದಾಗಲೂ ಕೂಡ ಅವರ ನಡವಳಿಕೆ ಮಾತ್ರ ಅತ್ಯಂತ ಸರಳವಾಗಿರ್ತಾ ಇತ್ತು. ಇದು ಬಹುಶಃ ಒಂದು ಐದು ವರ್ಷದ ಹಿಂದಿನ ಘಟನೆ. ನನಗೆ ಆವಾಗ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಬೆಂಗಳೂರು ಮತ್ತು ತುಮಕೂರು ಎರಡು ವಿಭಾಗದ ಸಂಯೋಜಕನಾಗಿ ಜವಾಬ್ದಾರಿ ಇತ್ತು. ನಮ್ಮದೊಂದು ಕಾರ್ಯಕ್ರಮಕ್ಕೆ ಅವರನ್ನು ಆಮಂತ್ರಿಸಬೇಕು ಅಂತ ನಾನು ಕೇಶವಕೃಪಾಕ್ಕೆ ಬಂದಿದ್ದೆ. ಕೇಶವಕೃಪಾದ ಮಹಡಿಯಲ್ಲಿ ಅವರ ಕೊಠಡಿ. ಅನಾರೋಗ್ಯದ ನಿಮಿತ್ತ ತುಂಬ ಓಡಾಡಲಿಕ್ಕೆ ಆಗ್ತಾ ಇರಲಿಲ್ಲ ಚಂದ್ರಶೇಖರ್ ಭಂಡಾರಿ ಅವರಿಗೆ. ಅವರ ಕೊಠಡಿಯಲ್ಲಿ ಅವರಿದ್ದರು. ನಾನು ಅವರು ಕೂತಿರುವಂಥ ಟೇಬಲಿನ ಬಲಭಾಗದಲ್ಲಿ ನಾನು ಹೋಗಿ ಕೂತ್ಕೊಂಡೆ. ಅವರಿಗೆ ನಮ್ಮ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳ ಬಗ್ಗೆ ನನ್ನ ಕೈಲಾದ ಮಟ್ಟಿಗೆ ವಿವರಿಸ್ತಾ ಇದ್ದೆ. ಅವರಿಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇರಲಿಲ್ಲ, ಹಾಗಾಗಿ ಪದೇ ಪದೇ ಕೇಳಿ ತಿಳ್ಕೊತಾ ಇದ್ರು. ನಾವಿಬ್ಬರು ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ಇನ್ನೊಬ್ಬರು ಬಂದರು. ಬಂದಿರುವಂಥವ್ರು ಪರಿವಾರ ಸಮೇತರಾಗಿ ಬಂದಿದ್ದರು. ನನಗೆ ಅವರು ಪರಿಚಯ ಇರಲಿಲ್ಲ. ಆದರೆ ಬಂದಿರುವಂಥ ಮಹನೀಯರನ್ನು ದ್ವಾರದಲ್ಲಿ ಬಾಗಿಲಲ್ಲಿ ನೋಡಿದ ತಕ್ಷಣವೇ ಚಂದ್ರಶೇಖರ್ ಭಂಡಾರಿಗಳು ಕೂತಲ್ಲಿಂದಲೇ ಸಹಾಯ ತಗೊಂಡು ಎದ್ದು ನಿಂತ್ಕೊಂಡ್ರು. ಬನ್ನಿ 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 ಅಂತ ಕರೆದ್ರು. ಸಹಜವಾಗಿ ನಾನು ಕೂಡ ಚಂದ್ರಶೇಖರ್ ಭಂಡಾರಿಗಳು ಎದ್ದು ನಿಂತ್ಕೊಂಡಾಗ ನಾನೇ ಎದ್ದು ನಿಂತ್ಕೊಂಡೆ. ಅವ್ರಿಗೆ ಬಂದಿರುವಂಥ ಮೂವರು ಬಂದಿದ್ದರು. ಮೂವರಿಗೂ ಕೂಡ ಪ್ರತ್ಯೇಕವಾದಂಥ ಕೂತ್ಕೊಳ್ಳಿಕ್ಕೆ ಚೇರುಗಳನ್ನು, ಕುರ್ಚಿಗಳನ್ನ ಹಾಕಿಕೊಟ್ಟೆ. ನಾನು ಸ್ವಲ್ಪ ಸೈಡಿಗೆ ಕೂತ್ಕೊಳ್ಳೋ ಪ್ರಯತ್ನ ಮಾಡಿದೆ. ಆಗ ಬಂದಿರುವಂಥವ್ರು ಮತ್ತು ಚಂದ್ರಶೇಖರ್ ಭಂಡಾರಿಗಳು ಪರವಾಗಿಲ್ಲಪ್ಪ, ನೀನು ಇಲ್ಲೇ ಕೂತ್ಕೋ, ಪರವಾಗಿಲ್ಲ ಅಂತ ಹೇಳಿದರು. ನಾನು ಅವ್ರ ಜೊತೆ ಕೂತ್ಕೊಂಡೆ. ಸುಮಾರು ಹತ್ತು ಹದಿನೈದು ನಿಮಿಷಗಳ ಕಾಲ ಮಾತುಕತೆ ನಡೀತು. ಬಂದಿರುವಂಥ ಮಹನೀಯರು ಅವರ ಮಗಳ ಮದುವೆಯ ಆಮಂತ್ರಣ ಪತ್ರಿಕೆ ಕೊಡಲಿಕ್ಕೆ ಅಂತ ಬಂದಿದ್ದರು. ಚಂದ್ರಶೇಖರ್ ಭಂಡಾರಿಗಳು ಅವರ ಹಿಂದಿನ ನೆನಪುಗಳನ್ನೆಲ್ಲ ಮಾಡಿಕೊಂಡ್ರು, ಅವರ ಮನೆಗೆ ಹೋಗಿದ್ದು ನೆನಪು ಮಾಡಿಕೊಂಡ್ರು. ಸುಮಾರು ಹತ್ತು ಹದಿನೈದು ನಿಮಿಷಗಳ ಕಾಲ ಬಹಳ ಸೌಹಾರ್ದಯುತವಾದಂಥ ಪ್ರೀತಿಯ ಮಾತುಕತೆ ಅವರಿಬ್ಬರು ನಡೀತಾ ಇತ್ತು. ನಾನು ಕೇಳಿಸ್ಕೋತಾ ಇದ್ದೆ ಅಷ್ಟೇ. ಬಂದಿರುವಂಥವ್ರು ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟರು. ಚಂದ್ರಶೇಖರ್ ಭಂಡಾರಿಗಳ ಕಾಲು ಮುಟ್ಟಿ ನಮಸ್ಕಾರ ಮಾಡಿದರು. ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳಿಕೊಂಡ್ರು. ಹೊರಡೋದಕ್ಕೆ ಸಿದ್ಧ ಆದರು. ಅವರು ಹೊರಡುವಾಗ ಚಂದ್ರಶೇಖರ್ ಭಂಡಾರಿಗಳು ಅವರನ್ನು ಬೀಳ್ಕೊಡ್ಲಿಕ್ಕೆ ಅಂತ ನಾನು ಬರ್ತೀನಿ ಅಂತ ಎದ್ದು ನಿಂತ್ಕೊಂಡ್ರು. ಆಗ ಬಂದಿರುವಂಥವರು ಇವರ ಆರೋಗ್ಯ ಇದೆಲ್ಲವನ್ನು ಗಮನಿಸ್ಕೊಂಡು, ಚಂದ್ರು ಅವರೇ ನೀವು ಬರಬೇಡಿ, ನೀವು ಕೂತ್ಕೊಳ್ಳಿ ಅಂತಂದರು. ನಾನು ಮಧ್ಯೆ ಸ್ವಲ್ಪ ಮಾತಾಡಿಕೊಂಡು ನಾನು ಚಂದ್ರು ಅವರಿಗೆ ಹೇಳಿದೆ, ನಾನು ಹೋಗಿ ಅವ್ರನ್ನ ಬೀಳ್ಕೊಟ್ಟು ಬರ್ತೀನಿ, ನೀವು ಕೂತ್ಕೊಳ್ಳಿ ಅಂತಂದೆ. ಚಂದ್ರಶೇಖರ್ ಭಂಡಾರಿಗಳು ಕೂತ್ಕೊಂಡ್ರು. ನಾನು ಬಂದಿರುವಂಥ ಮೂವರನ್ನು ಕೂಡ ಬೀಳ್ಕೊಡ್ಲಿಕ್ಕೆ ಅಂತ ಕೇಶವರೂಪಾದ ಮಹಡಿಯ ಕೊಠಡಿಯ ಹೊರಗಡೆಗೆ ಬಂದೆ. ಬಂದಾಗ ಬಂದಿರುವಂಥ ಮಹನೀಯರು ಒಂದು ಮಾತನ್ನು ಹೇಳಿದರು. ನೋಡಿ, ಚಂದ್ರಶೇಖರ್ ಭಂಡಾರಿಗಳಿಗೆ ಇಷ್ಟು ಅನಾರೋಗ್ಯ ಇದೆ, ಆದರೆ ನೆನಪು ಮಾಸಿಲ್ಲ. ಇನ್ನೊಂದು ವಿಶೇಷ ಗಮನಿಸಿದ್ರಾ ನೀವು ಅಂತ ನನಗೆ ಪ್ರಶ್ನೆಯನ್ನು ಕೇಳಿದರು. ಏನು ವಿಶೇಷ ಅಂತ ಕೇಳಿದೆ. ಈ ವಯಸ್ಸಲ್ಲೂ ಕೂಡ ಅನಾರೋಗ್ಯದ ನಡುವೆಯೂ ಕೂಡ ಎಷ್ಟು ಪ್ರೀತಿಯಿಂದ ಮಾತಾಡಿಸಿದರು. ನಾವು ಹೊರಡೋ ಹೊತ್ತಿಗೆ ಪುನಃ ನಮ್ಮನ್ನು ಬೀಳ್ಕೊಡ್ತೀನಿ ಅಂತ ಎದ್ದು ಬರ್ಲಿಕ್ಕೆ ಬಂದರು. ಇವತ್ತಿನ ಎಷ್ಟೋ ಜನರಲ್ಲಿ ಇಂಥದ್ದು ನಾವು ಕಾಣೋದೇ ಇಲ್ವಲ್ಲ ಅಂತ ಹೇಳಿದರು. ಬಹುಶಃ ಅವರಿಗೆ ಆ ಥರದ ಅನುಭವ ಆಗಿದ್ದಿರಬೇಕು. ಆದರೆ ನನಗನಿಸಿದ್ದು, ಚಂದ್ರಶೇಖರ ಭಂಡಾರಿಗಳಂಥ ಹಿರಿಯರು ಕೂಡ ಒಬ್ಬ ಕಾರ್ಯಕರ್ತರು, ಒಬ್ಬ ಸ್ವಯಂ ಸೇವಕರು, ಇತ್ತೀಚೆಗೆ ಸಕ್ರಿಯ ಆಗಿಲ್ಲದೇ ಇದ್ದಂಥ ಇಂತಹ ಮಹನೀಯರು ಬಂದಗಳು ಕೂಡ ಚಂದ್ರು ಅವರು ಎದ್ದು ನಿಂತು ಮಾತಾಡಿಸಿದ್ದು, ತುಂಬ ಪ್ರೀತಿಯಿಂದ ಮಾತಾಡಿಸಿದ್ದು. ಅಷ್ಟೇ ಅಲ್ಲ, ಹೊರಗಡೆ ಅವ್ರು ಹೋಗುವಾಗ ಪುನಃ ತಾನು ಹೋಗಿ ಬೀಳ್ಕೊಟ್ಟು ಬರಬೇಕು ಅನ್ನೋ ಮಾನಸಿಕತೆಯಿಂದ ಎದ್ದು ನಿಂತಿದ್ದು, ಇವೆಲ್ಲವೂ ಕೂಡ ನನಗೂ ಆಶ್ಚರ್ಯ ಆಯಿತು. ಬಂದಿರುವಂಥವರು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದರು, ಸಂಘ ಗಟ್ಟಿಯಾಗಿ ಉಳಿದಿದ್ದು ಇಂಥ ಮಹನೀಯರಿಂದ, ಇಂಥ ಪ್ರೀತಿಗೋಸ್ಕರನೇ ಸಂಘದ ಸ್ವಯಂ ಸೇವಕರು ಶಾಖೆಗೆ ಬರ್ತಾರೆ ಅಂತ ಅಲ್ವಾ? ಸಂಘದ ಕಾರ್ಯಕರ್ತರಾದಂಥ, ಸಂಘದ ಸ್ವಯಂ ಸೇವಕರಾದಂಥ ನಮಗೆಲ್ಲರಿಗೂ ಕೂಡ ಇಂತಹ ಪ್ರೀತಿಯ ನಡವಳಿಕೆ ಅಗತ್ಯ ಅಂತ ಅನಿಸುತ್ತೆ. ಚಂದ್ರಶೇಖರ್ ಭಂಡಾರಿಗಳು ನಡ್ಕೊಂಡಂಥ ಇಂಥ ಪ್ರೀತಿಯ ನಡವಳಿಕೆ ನಮಗೆಲ್ಲರಿಗೂ ಕೂಡ ಸದಾ ಮಾರ್ಗದರ್ಶಿ ಆಗತ್ತೆ, ಪ್ರೇರಣೆಯನ್ನು ಕೊಡುತ್ತೆ ಅಲ್ವಾ? ನಮಸ್ಕಾರ.